ನೀನು ಧನುರಾಶಿಯವರಾಗಿದ್ದರೆ ಈ ಒಂದು ಗಂಟೆ ನಿನ್ನ ಜೀವನಕ್ಕೆ ಬೆಳಕು ತುಂಬಲು ಬಂದಿದೆ. ಏಕೆಂದರೆ ಈ ಕ್ಷಣದಿಂದ ನೀನು ಕೇಳಲಿರುವುದು ನಿನ್ನ ಹಳೆಯ ನೋವುಗಳ ಕಾರಣ, ನಿನ್ನೊಳಗಿನ ಬಲದ ನಿಜಮುಖ, ಮುಂದಿನ ತಿಂಗಳುಗಳು ನಿನ್ನ ಬದುಕಿಗೆ ಏನು ತರಲಿವೆ, ನಿನ್ನ ನಿಜವಾದ ದಾರಿ ಯಾವುದು, ಯಾರೆಲ್ಲ ನಿನ್ನ ಹೃದಯದಿಂದ ದೂರ ಹೋಗುವರು, ಯಾರು ದೇವರಿಂದಲೇ ನಿನ್ನತ್ತ ಬರುತ್ತಿರುವರು, ಎಲ್ಲವೂ ಸ್ಪಷ್ಟವಾಗಲಿದೆ. ಧನುರಾಶಿಯವರು ಹೊರಗೆ ನಗು, ಒಳಗೆ ನೋವು, ಹೊರಗೆ ಚುರುಕು, ಒಳಗೆ ಮೌನ, ಬಯಲಲ್ಲಿ ಹೋರಾಟಗಾರ, ಮನಸ್ಸಿನಲ್ಲಿ ಸಂವೇದನಾಶೀಲ.
ಭಾಗ ಒಂದು, ಧನುರಾಶಿಯವರ ಹೃದಯದ ಮಹತ್ವ. ಈ ರಾಶಿಯವರ ಮನಸ್ಸು ಅತಿ ಪವಿತ್ರ, ನೇರ, ನಿಖರ. ಅವರು ಯಾರನ್ನೂ ನೋಯಿಸುವ ಮಾತನ್ನ ಮಾತನಾಡುವುದಿಲ್ಲ. ಆದರೆ ತಮ್ಮನ್ನು ಹಲವರು ತಪ್ಪಾಗಿ ಅರ್ಥ ಮಾಡಿಕೊಂಡಿರುತ್ತಾರೆ. ತಮ್ಮ ಮೇಲೆ ಇರುವ ನೋವನ್ನ ಮೌನದಲ್ಲಿ ಹೊತ್ತುಕೊಳ್ಳುತ್ತಾರೆ, ಮತ್ತೆ ಮತ್ತೆ ಸಹಿಸುತ್ತಾರೆ. ಆದರೆ ಒಮ್ಮೆ ಹೃದಯ ಮುರಿದರೆ ಮತ್ತೆ ಅದೇ ದಾರಿಯಲ್ಲಿ ಹಿಂತಿರುಗುವುದಿಲ್ಲ. ಧನುರಾಶಿಯವರ ಕಣ್ಣಿನಲ್ಲಿ ಸತ್ಯ, ನ್ಯಾಯ, ಪ್ರೀತಿ ಇವು ಮೂರು ದೊಡ್ಡ ಆಸ್ತಿಗಳು.
ಭಾಗ ಎರಡು. ಕಳೆದ ಎರಡು ಮೂರು ವರ್ಷಗಳು ಯಾಕೆ ಕಷ್ಟ? ಕಳೆದ ಕೆಲವು ವರ್ಷಗಳು ನಿನಗೆ ಗಾಢ ಪರೀಕ್ಷೆಗಳ ಕಾಲ. ನಿನಗೆ ನೋವು ನೀಡಿದವರು, ನಿನ್ನನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡವರು, ನಿನಗೆ ಅಂಟಿಕೊಂಡ ಒತ್ತಡ, ಹಣದ ತೊಂದರೆ, ನಂಬಿಕೆ ಕಳೆವು, ಸಂಬಂಧಗಳಲ್ಲಿ ಗೊಂದಲ, ದಾರಿ ಕಾಣದ ದಿನಗಳು, ಈ ಎಲ್ಲವೂ ಗುರುಗ್ರಹ ಮತ್ತು ಶನಿ ಸಂಚಾರದ ಪರಿಣಾಮ. ಧನುರಾಶಿಗೆ ಕಷ್ಟವು ಬರುವಾಗ ದೊಡ್ಡದಾಗಿ ಬರುತ್ತದೆ, ಆದರೆ ಫಲ ಬರುವಾಗ ಅದಕ್ಕಿಂತ ಹತ್ತು ಪಟ್ಟು ದೊಡ್ಡದಾಗಿರುತ್ತದೆ.
ಭಾಗ ಮೂರು. ಮುಂದಿನ ಹದಿನಾಲ್ಕು ತಿಂಗಳು ನಿನ್ನ ಜೀವನ ಬದಲಾಯಿಸುವುದು. ಮುಂದಿನ ಹದಿನಾಲ್ಕು ತಿಂಗಳು ಧನುರಾಶಿಗೆ ಅತ್ಯಂತ ಶಕ್ತಿಯ ಹಂತ. ಒಂದು. ಹಣದ ಬೆಳಕು. ತಡವಾದ ಹಣ ಬರುತ್ತದೆ. ಹಿಂದಿನ ನಷ್ಟಗಳ ಪರಿಹಾರ. ಹೊಸ ಆದಾಯ ದಾರಿ. ಆರ್ಥಿಕ ಒತ್ತಡ ಕಡಿಮೆ. ಎರಡು. ಉದ್ಯೋಗ. ಬಲವಾದ ಪುಸ್ತಕ ತೆರೆಯುತ್ತದೆ. ಹೊಸ ಆಫರ್, ಸ್ಥಾನವೃದ್ಧಿ, ಕೆಲಸದ ಶಾಂತಿ, ಹೊಸ ಕೌಶಲ್ಯ ಬೆಳಕು. ಮೂರು. ಮನೆಯಲ್ಲಿ ಶಾಂತಿ, ಗೊಂದಲದ ಅಂತ್ಯ, ಕುಟುಂಬದಲ್ಲಿ ನೆಮ್ಮದಿ, ಸಂತೋಷದ ಸುದ್ದಿ. ನಾಲ್ಕು. ಆರೋಗ್ಯ. ತಲೆಭಾರ, ಆತಂಕ ಕಡಿಮೆ, ನಿದ್ರೆ ಸುಧಾರಣೆ, ದೇಹಕ್ಕೆ ಶಕ್ತಿ. ಐದು. ಮನಸ್ಸಿನ ಸ್ಪಷ್ಟತೆ. ಜೀವನ ಗುರಿ ಗೊತ್ತಾಗುವುದು, ದೈವದ ಮಾರ್ಗದರ್ಶನ ತೀವ್ರ.
ಭಾಗ ನಾಲ್ಕು. ಧನುರಾಶಿಯವರ ಗುಪ್ತ ದೈವಿಕ ಆಶೀರ್ವಾದಗಳು. ಧನುರಾಶಿಯವರಿಗೆ ಮೂರು ಶಕ್ತಿಶಾಲಿ ದೈವಿಕ ಗುಪ್ತವರಗಳಿವೆ. ಒಂದು, ಕ್ರೋಧಶಕ್ತಿ. ಅವರು ಕೋಪಗೊಂಡರೆ ಹಾನಿ ಮಾಡಲ್ಲ, ಆದರೆ ಹಾನಿ ಮಾಡಿದವರು ದೈವಿಕವಾಗಿ ಲೆಸನ್ ಪಡೆಯುತ್ತಾರೆ.
ಎರಡು, ದೂರದೃಷ್ಟಿ. ಈ ರಾಶಿಯವರಿಗೆ ಮುಂದೆ ಏನು ಬರೋದು ಅನುಭವವಾಗಿ ಗೊತ್ತಾಗುತ್ತದೆ. ಮೂರು, ರಕ್ಷಣಾ ಶಕ್ತಿ. ಅಪಾಯ ಬಂದಾಗ ಅವರು ನೋಡುವ ಮುನ್ನವೇ ದೈವ ಒಮ್ಮೆ ಒತ್ತುತ್ತದೆ.
ಭಾಗ ಐದು. ನಿನ್ನ ಹೃದಯಕ್ಕೆ ಬಂದ ನೋವಿನ ಅರ್ಥ. ನಿನ್ನನ್ನು ಎಲ್ಲರೂ ಮೌಲ್ಯವಿಲ್ಲದಂತೆ ನೋಡಿದಾಗ ನೀನು ಒಳಗೆ ಒಮ್ಮೆಯಾದರೂ ಕೇಳಿದ್ದೆ, ನಾನೇನು ತಪ್ಪು ಮಾಡಿದೆ? ಆದ್ರೆ ದೈವ ಹೇಳಿದ್ದು, ತಪ್ಪು ನಿನ್ನದು ಅಲ್ಲ, ನೀನು ಎಲ್ಲರಿಗಿಂತ ದೊಡ್ಡ ಹೃದಯ ಹೊಂದಿದ್ದೀಯಾ. ಧನುರಾಶಿಯವರು ಭಾವನೆಯಿಂದ ಮುರಿಯುವ ಜನವಲ್ಲ, ಅವರು ಹುಟ್ಟಿದ್ದು ಬೆಳಗಲು. ಭಾಗ ಆರು. ಬರುವ ಮೂರು ಅದ್ಭುತ ತಿಂಗಳು. ಮುಂದೆ ನಿನ್ನ ಜೀವನ ಬದಲಾಗುವ ಮೂರು ಮಹತ್ವದ ತಿಂಗಳು ಏಪ್ರಿಲ್, ಜೂನ್ ಮತ್ತು ಡಿಸೆಂಬರ್. ಈ ತಿಂಗಳಲ್ಲಿ ನಿನಗೆ ಸಿಗಲು ಹೊಸ ಅವಕಾಶ, ಹಣದ ಬೆಳಕು, ಸಂಬಂಧದಲ್ಲಿ ಸ್ಪಷ್ಟತೆ, ದೊಡ್ಡ ಸಮಸ್ಯೆಯ ಅಂತ್ಯ, ಹಳೆಯ ಕನಸಿನ ಪೂರ್ಣತೆ.
ಭಾಗ ಏಳು. ಪ್ರೀತಿ ಮತ್ತು ಸಂಬಂಧ. ನಿನ್ನ ಪ್ರೀತಿ ನಿಜ, ಆದರೆ ನಿನ್ನನ್ನು ನೋಯಿಸಿದವರೂ ಇದ್ದರು. ನಿನ್ನನ್ನು ಬಿಟ್ಟು ಹೋದವರು ನಿನ್ನ ಗುರಿಯಲ್ಲಿ ಸೇರಬೇಕಾದವರು ಅಲ್ಲ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಸಿಂಗಲ್ ಇದ್ದರೆ ನಿಜವಾದ ವ್ಯಕ್ತಿ ಸಮೀಪ. ಸಂಬಂಧದಲ್ಲಿ ಇದ್ದರೆ ಗೊಂದಲ ಅಂತ್ಯ. ಮದುವೆಯಾದರೆ ನೆಮ್ಮದಿ.
ಭಾಗ ಎಂಟು. ನಿನ್ನೊಳಗಿನ ಭಾವನೆಗಳ ರಹಸ್ಯ. ನೀನು ಮೌನವಾಗಿ ಅಳು ತಡೆದು ನೀನೇ ನೆಮ್ಮದಿ ಕೊಡುವವನು ಅಥವಾ ಕೊಡುವವಳು. ಆದರೆ ಆ ನೋವಿನ ಹಿಂದೆ ದೊಡ್ಡ ಶಕ್ತಿ ಇದೆ. ದೈವ ನಿನ್ನೊಳಗೆ ಹೇಳಿದೆ, ಬದುಕು ನಿನ್ನನ್ನು ಮುರಿಸಲಾಗದು, ನೀನು ಅದಕ್ಕಿಂತ ದೊಡ್ಡದು. ಭಾಗ ಒಂಬತ್ತು. ನಿನ್ನ ಜೀವನದ ಮೂರು ವರ್ಷದ ಹಾದಿ. ಎರಡು ಸಾವಿರದ ಇಪ್ಪತ್ತೈದು ಸುಧಾರಣೆ, ಹಣದ ಬೆಳಕು, ಗುರುಗ್ರಹದ ಆಶೀರ್ವಾದ. ಎರಡು ಸಾವಿರದ ಇಪ್ಪತ್ತಾರು ದೊಡ್ಡ ಅವಕಾಶ, ಹಳೆಯ ಕನಸುಗರ ಪೂರ್ಣತೆ, ಜೀವನದ ಶಾಂತಿ. ಎರಡು ಸಾವಿರದ ಇಪ್ಪತ್ತೇಳು ಸಾಧನೆ, ಗೌರವ, ಮನೆ ಅಥವಾ ವಾಹನ ಖರೀದಿ ಸಾಧ್ಯತೆ, ದೊಡ್ಡ ಸಂತೋಷ.
ಭಾಗ ಹತ್ತು. ಧನುರಾಶಿಯ ಮನದ ಆಳದ ಶಕ್ತಿಯನ್ನು ಅರಿತುಕೊಳ್ಳುವುದು. ಧನುರಾಶಿಯವರಿಗೆ ಇತರರಿಗೆ ಗೊತ್ತಾಗದ ಒಂದು ಗುಪ್ತ ಶಕ್ತಿ ಇರುತ್ತದೆ, ಸತ್ಯವನ್ನು ಅರಿಯುವ ಶಕ್ತಿ. ಇವರು ಸುಳ್ಳು, ನಕಲಿ ಮಾತು, ನಾಟಕ ಎಲ್ಲವನ್ನೂ ಕಣ್ಣಿಗೆ ಕಾಣುತ್ತಾರೆ. ಆದರೆ ಸಮಸ್ಯೆ ಏನೆಂದರೆ ನೀವು ಇದನ್ನು ಜಗತ್ತಿಗೆ ಹೇಳೋದಿಲ್ಲ. ನೀವೊಬ್ಬರು ಮೌನವಾಗಿ ಗಮನಿಸಿ ಮೌನವಾಗಿಯೇ ತೀರ್ಮಾನ ಮಾಡ್ತೀರಾ. ಧನುರಾಶಿಯ ಜೀವನಕ್ಕೆ ಒಂದು ಸಮಯ ಬರುತ್ತದೆ, ಅಲ್ಲಿ ನಿಜ ಸುಳ್ಳು, ಯಾರು ನಿಮ್ಮವರು, ಯಾರು ಬಳಕೆ ಮಾಡಿಕೊಂಡವರು ಎಲ್ಲವೂ ಒಂದೇ ದಿನ ಸ್ಪಷ್ಟವಾಗುತ್ತದೆ. ಆ ದಿನ ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆಯ ಆರಂಭ.
ಭಾಗ ಹನ್ನೊಂದು. ಧನುರಾಶಿಯವರಲ್ಲಿ ಇರುವ ಸಹನೆ ಎಂಬ ಅಸ್ತ್ರ.
ಧನುರಾಶಿಯವರು ಜಗಳ ಮಾಡೋದು ಇಷ್ಟಪಡೋದಿಲ್ಲ, ಆದ್ರೆ ಬಿಡುವುದೂ ಇಲ್ಲ. ಇವರ ನಿಶ್ಶಬ್ದತೆ ಗೊತ್ತಾ? ಅದು ಭಯ. ಬಿಟ್ಟು ಬಿಟ್ಟೆಂದರೆ ಬಿಡ್ತೀರಾ, ಆದ್ರೆ ಹಿಡಿದರೆ ಬಿಡೋದಿಲ್ಲ. ಧನುರಾಶಿಯವರು ಎದುರುಗಾರನಿಗೆ ಗೊತ್ತಾಗದ ಹಾಗೆ ಸಹನೆ ಮೂಲಕ ಗೆಲ್ಲುವ ತಂತ್ರ ಬಳಸ್ತಾರ. ಯಾರು ನಿಮಗೆ ಕೇಡು ಮಾಡಿದರೆ ನೀವು ಪ್ರತೀಕಾರ ಮಾಡಲ್ಲ, ಕಾಲವೇ ಅದನ್ನು ಮಾಡುತ್ತದೆ.
ಭಾಗ ಹನ್ನೆರಡು. ಧನುರಾಶಿಯವರ ಹೋರಾಟ ಯಾರಿಗೂ ಕಾಣುವುದಿಲ್ಲ. ಧನುರಾಶಿಯವರು ದುಃಖವನ್ನು ಮರೆಮಾಚುವಲ್ಲಿ ಮಾಸ್ಟರ್. ಹೊರಗೆ ನಗು, ಒಳಗೆ ಹೋರಾಟ. ಹೆಚ್ಚು ಬಾರಿ ನೀವು ಇನ್ನೊಬ್ಬರಿಗಾಗಿ ತ್ಯಾಗ ಮಾಡ್ತೀರಾ. ಆ ತ್ಯಾಗಕ್ಕೆ ಬೆಲೆ ಕೊಡುವರು ಬಹಳ ಕಡಿಮೆ. ಆದರೆ ನೆನಪಿಡಿ, ಈ ರಾಶಿಯವರಿಗೆ ಬಿದ್ದರೂ ಏಳುವ ಶಕ್ತಿ ಹೆಚ್ಚು. ಒಬ್ಬನು ನಿಮಗೆ ಹಾನಿ ಮಾಡಿದರೂ ನೀವು ಮತ್ತೆ ಬೆಳೆಯಲಿಕ್ಕೆ ಹುಟ್ಟಿದವರು. ಭಾಗ ಹದಿಮೂರು. ಧನುರಾಶಿಯವರಿಗೆ ದೇವರು ಕೊಟ್ಟ ವಿಶೇಷ ವರ. ಈ ರಾಶಿಗೆ ಒಂದು ಅದ್ಭುತ ವರ, ಒಳ್ಳೆಯ ಹೃದಯ. ನೀವು ಯಾರನ್ನೂ ನೋಯಿಸೋದು ಇಷ್ಟಪಡೋದಿಲ್ಲ. ಯಾರಾದರೂ ಹಸಿವಾಗಿದ್ರೆ ನೀವು ತಿಂಡಿ ಕೊಟ್ಟರೂ ನೀವೇ ಹಸಿವಿನಿಂದ ಇರ್ತೀರಾ. ನಿಮ್ಮ ದಯಾಳು ಮನಸ್ಸು ನಿನ್ನ ಜೀವನವನ್ನು ಕೆಲವೊಮ್ಮೆ ಕಷ್ಟಪಡಿಸ್ತದೆ. ಆದರೆ ಅದೇ ಮನಸ್ಸು ನಿಮಗೆ ದೊಡ್ಡ ನೆಮ್ಮದಿ ಕೊಡುತ್ತದೆ. ನೆನಪಿಡಿ, ದಯಾಳುವಿಗೆ ತಡವಾಗಿ ಬಂತು ಅಂದರೆ ಅದು ದೊಡ್ಡದಾಗಿ ಬರುವುದು.
ಭಾಗ ಹದಿನಾಲ್ಕು. ಕಲಹ, ಜಗಳ, ದ್ವೇಷದಿಂದ ದೂರವಿರುವ ಸ್ವಭಾವ. ಧನುರಾಶಿಯವರು ಜಗಳದಿಂದ ದೂರ. ಶಬ್ದ, ಗದ್ದಲ ಈ ಎಲ್ಲವೂ ನಿಮಗೆ ಇಷ್ಟವಿಲ್ಲ. ನಿಮ್ಮ ಬಲ ಶಾಂತಿಯಲ್ಲಿದೆ. ಇದು ದುರ್ಬಲತೆಯಲ್ಲ, ಜೀವನವನ್ನು ಗೆಲ್ಲುವ ಒಂದು ತಂತ್ರ. ಯಾರು ಜಗಳ ಮಾಡಿದರೂ ನೀವು ನಗು ಮಾಡ್ತಾ ಹೋದರೆ ಸಾಕು, ಅವರು ತಮ್ಮದೇ ತಪ್ಪನ್ನು ಅರಿತುಕೊಳ್ತಾರೆ. ಭಾಗ ಹದಿನೈದು. ಧನುರಾಶಿಯ ಕನಸುಗಳು ಸಾಮಾನ್ಯವಲ್ಲ. ನೀವು ಬಯಸೋದು ಚಿಕ್ಕದಾಗಿರಲಿಕ್ಕೆ ಸಾಧ್ಯತೆಯಿಲ್ಲ. ನಿಮ್ಮ ಗುರಿ ದೊಡ್ಡದು, ನಿಮ್ಮ ಕೆಲಸ ದೊಡ್ಡದು, ನಿಮ್ಮ ಕನಸು ಆಕಾಶದಷ್ಟು ದೊಡ್ಡದು. ಮತ್ತು ಇದಕ್ಕೆ ಕಾರಣ ದೇವರು ನಿಮ್ಮ ಮನಕ್ಕೆ ದೊಡ್ಡ ಗುರಿ ಕೊಟ್ಟಿದ್ದಾನೆ. ಧನುರಾಶಿಯವರು ಏನನ್ನೂ ಅರ್ಧದಲ್ಲೇ ಬಿಟ್ಟಿ ಹೋಗೋದಿಲ್ಲ. ಒಮ್ಮೆ ಬಯಸಿದ್ರೆ ಅದನ್ನು ಸಾಧಿಸುವ ತನಕ ಬಿಡೋದಿಲ್ಲ.
ಭಾಗ ಹದ್ನಾರು. ಧನುರಾಶಿಯವರನ್ನು ತಪ್ಪಾಗಿ ಅರ್ಥಮಾಡಿಕೊಳ್ಳುವವರು. ನಿಮ್ಮ ಮೌನವನ್ನು ಜನರು ಅಹಂಕಾರ ಅಂತ ಭಾವಿಸ್ತಾರೆ. ನಿಮ್ಮ ಒಂಟಿತನವನ್ನು ವಿರೋಧ ಅಂತ ಪೊಳ್ತಾರೆ. ನಿಮ್ಮ ಶಾಂತ ಸ್ವಭಾವವನ್ನು ನಾಟಕ ಅಂತ ಕೊಳ್ತಾರೆ. ಆದ್ರೆ ಅವರಿಗೆ ಗೊತ್ತಿಲ್ಲ ನೀವು ಎಷ್ಟು ನೋವು ಅನುಭವಿಸಿದ್ದೀರೋ. ನಿಮ್ಮ ನಿಶ್ಶಬ್ದತೆ ಅವರಿಗಾಗಿ ಅಲ್ಲ, ನಿಮ್ಮ ಮನಸ್ಸಿನ ಶಾಂತಿಗಾಗಿ. ಭಾಗ ಹದಿನೇಳು. ಧನುರಾಶಿ ಒಮ್ಮೆ ಪ್ರೀತಿಸಿದರೆ ಜೀವವನ್ನೇ ಕೊಡುವರು. ಈ ರಾಶಿಯವರಿಗೆ ಪ್ರೀತಿ ತುಂಬಾ ಗಂಭೀರ.
ಒಬ್ಬರನ್ನು ಹೃದಯಕ್ಕೆ ತೆಗೆದುಕೊಂಡರೆ ಅವರಿಗಾಗಿ ನಿಮ್ಮ ಜೀವನವನ್ನೇ ಬದಲಿಸುತ್ತೀರಾ. ಆದರೆ ಮೋಸ ಮಾಡಿದರೆ ವಾಪಸ್ ಬರುವುದಿಲ್ಲ. ನಿಮ್ಮ ಹೃದಯ ಒಮ್ಮೆ ಮುರಿದ ಬಳಿಕ ನಗು ಬರುವುದು ಸಾಧ್ಯ, ಆದರೆ ವಿಶ್ವಾಸ ಹಿಂದಿರುಗುವುದಿಲ್ಲ.
ಭಾಗ ಹದಿನೆಂಟು. ಧನುರಾಶಿಯವರ ಜೀವನಕ್ಕೆ ಬರಲಿರುವ ಬದಲಾವಣೆ. ಇಪ್ಪತ್ತನೇ ವರ್ಷದ ಒಳಗೆ ಧನುರಾಶಿಯ ಜೀವನದಲ್ಲಿ ದೊಡ್ಡ ಬದಲಾವಣೆ ಆಗಬಹುದು. ಬೇಡದವರನ್ನು ದೂರ ಮಾಡ್ತೀರಾ. ಹೊಸ ಅವಕಾಶಗಳು ಬರುತ್ತವೆ. ಹಳೆಯ ಕನಸುಗಳು ನೆರವೇರತೊಡಗುತ್ತವೆ. ಜೀವನ ನಿಮಗೆ ಹೇಳುತ್ತದೆ, ನೀನು ಎಲ್ಲ ಅನುಭವಿಸಿದ್ದಿ, ಈಗ ನಿನ್ನ ಬೆಳಕು ತೋರಿಸೋ ಸಮಯ. ಭಾಗ ಹತ್ತೊಂಬತ್ತು. ಧನುರಾಶಿಯವರು ಮೌನದಿಂದ ಗೆಲ್ಲುವ ಕಲೆ. ಯಾರನ್ನು ಗೆಲ್ಲೋಕೆ ನೀವು ಜಗಳ ಮಾಡಬೇಕಾಗಿಲ್ಲ. ನಿಮ್ಮ ಕೆಲಸವೇ ನಿಮ್ಮ ಉತ್ತರ. ನೀವು ಮಾಡಿದ ಕೆಲಸ ಒಬ್ಬರ ಹಗೆಗಿಂತ ದೊಡ್ಡದು. ನಿಮ್ಮ ಪ್ರಗತಿ ಅವರ ನಿಂದನಿಗಿಂತ ದೊಡ್ಡದು. ಮೌನ, ಪ್ರಗತಿ, ಸಹನೆ ಇವೇ ನಿಮ್ಮ ಅಸ್ತ್ರ.
ಭಾಗ ಇಪ್ಪತ್ತು. ಧನುರಾಶಿಯವರ ಅಂತಿಮ ಗುರಿ ನೆಮ್ಮದಿ. ನಿಮ್ಮ ಜೀವನದ ಅತ್ಯಂತ ದೊಡ್ಡ ಗುರಿ ಶಾಂತಿ. ಹಾಗಾಗಿ ನೀವು ವಿಷದವರಿಂದ ದೂರ ಹೋಗ್ತೀರಾ. ನಿಮ್ಮನ್ನು ನೋಯಿಸುವವರನ್ನು ಮೌನವಾಗಿ ಬಿಟ್ಟು ಹೋಗ್ತೀರಾ. ಅಪಮಾನ ಮಾಡಿದವರ ಜೊತೆ ಜಗಳ ಮಾಡಲ್ಲ. ಏಕೆಂದರೆ ನೀವು ಗೆಲ್ಲೋದು ಜನರ ಮೇಲೆ ಅಲ್ಲ, ಜೀವನದ ಮೇಲೆ. ಧನುರಾಶಿಯವರ ಅಂತ್ಯ ಯಾವಾಗಲೂ ಸುಂದರ.
ನಮ್ಮ ವಿಡಿಯೋ ನಿಮಗೆ ಇಷ್ಟವಾದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ನಲ್ಲಿ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ನೀವು ಮಾಡಿದ ಪ್ರತಿಯೊಂದು ಸಪೋರ್ಟ್ ನಮಗೆ ದೊಡ್ಡ ಪ್ರೇರಣೆ. ಹೃತ್ಪೂರ್ವಕ ವಂದನೆಗಳು. ನಿಮ್ಮ ಸಬ್ಸ್ಕ್ರೈಬ್ ನಮಗೆ ದೊಡ್ಡ ಪ್ರೇರಣೆ. ನಿಮ್ಮ ಒಂದು ಸಬ್ಸ್ಕ್ರೈಬ್ ನಮಗೆ ಇನ್ನೂ ಉತ್ತಮ ವಿಡಿಯೋಗಳನ್ನು ಮಾಡೋಕ್ಕೆ ಸ್ಫೂರ್ತಿ, ಉತ್ಸಾಹ ಮತ್ತು ಶಕ್ತಿ ಕೊಡುತ್ತೆ. ನಮ್ಮ ಪ್ರಯತ್ನ ನಿಮಗೆ ಇಷ್ಟವಾದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ. ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಮುಖ್ಯ. ಧನ್ಯವಾದಗಳು. ಹೃತ್ಪೂರ್ವಕ ವಂದನೆಗಳು.